ಬಾಳೆಕಾಯಿಯಿಂದ ಯಾವುದೇ ಅಡುಗೆಯನ್ನು ಮಾಡುವ ಹಾಗೆ ಮಾಡಿದರೆ ತುಂಬಾ ರುಚಿಯಾಗಿರ್ತದೆ. ಅಂಥದ್ದೇ ಒಂದು ಸುಲಭವಾದ, ತುಂಬ ಕಡಿಮೆ ಸಮಯದಲ್ಲಿ ತುಂಬ ಕಡಿಮೆ ಸಾಮಗ್ರಿಗಳನ್ನು ಬಳಸಿ ಮಾಡುವಂತಹ ಬಾಳೆಕಾಯಿ ಪೆಪ್ಪರ್ ಫ್ರೈ ರೆಸಿಪಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ, Radhas Tulunada Channelಗೆ ತಮಗೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಪೆಪ್ಪರ್ ಫ್ರೈ ಮಾಡಲಿಕ್ಕೆ ಮೊದಲು ಒಂದು ದೊಡ್ಡ ಚಮಚ ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೇನೆ, ಒಂದು ಚಮಚ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಬರೇ ತುಪ್ಪದಲ್ಲಿ ಮಾಡ್ಬೋದು ಅಥವಾ ಬರೇ ಎಣ್ಣೆಯಲ್ಲಿ ಕೂಡ ಮಾಡ್ಬೋದು. ಇದಕ್ಕೆ ಐದು ಮೆಂತೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ಮೆಂತೆ ಸಿಡಿದ ಮೇಲೆ ಸ್ವಲ್ಪ ಕರಿಬೇವಿನ ಎಲೆನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಕರಿಬೇವಿನ ಎಲೆ ಗರಿಯಾದ ನಂತರ ಒಂದು ಈರುಳ್ಳಿ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೇನೆ. ಈಗ ಇದಕ್ಕೆ ಒಂದು ಟೀ ಚಮಚದಷ್ಟು ಹಸಿಮೆಣಸಿನಕಾಯಿ ಹೆಚ್ಚಿರೋದು, ಹಾಗೆಯೇ ಅರ್ಧ ಟೀ ಚಮಚ ಉಪ್ಪು, ಕಾಲು ಟೀ ಚಮಚ ಅರಶಿನ ಪುಡಿ ಹಾಕ್ಕೊಂಡು ಇದನ್ನು ಸಣ್ಣ ಉರಿಯಲ್ಲಿ ಎರಡು ನಿಮಿಷ ಹುರ್ಕೊಳ್ಬೇಕು. ಇಲ್ಲಿ ಮೆಂತೆ ಹಾಕಲೇಬೇಕು ಅಂತಿಲ್ಲ, ಹಾಕಿದರೆ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ. ಎರಡು ನಿಮಿಷ ಹುರಿದಾದ ಮೇಲೆ ಬಾಳೆಕಾಯಿಯನ್ನು ನಾನು ನೀರಲ್ಲಿ ಕಟ್ ಮಾಡಿ ಹಾಕಿದ್ದೆ, ಅದನ್ನು ಹಾಕ್ಕೊಂಡು ರುಚಿಗೆ ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಇದನ್ನು ಮತ್ತೆ ಹುರ್ಕೊಳ್ಬೇಕು. ಎರಡು ನಿಮಿಷ ಇದನ್ನ ಹುರ್ಕೊಂಡು ಆದಮೇಲೆ ಮುಚ್ಚಳ ಮುಚ್ಚಿ ಸಣ್ಣ ಉರಿಯಲ್ಲಿ ಇದನ್ನು ಐದು ನಿಮಿಷ ನೀರು ಹಾಕದೇ ಬೇಯಿಸ್ಕೊಳ್ಬೇಕು. ಮಧ್ಯ ಮಧ್ಯದಲ್ಲಿ ನೀವು ಕೈಯಾಡಿಸ್ತಾ ಇರಬೇಕಾಗ್ತದೆ. ಇಲ್ಲಿ ನೀರು ಹಾಕದೆ ಬೇಯಿಸುವ ಕಾರಣ ಅದ ಬಾಳೆಕಾಯಿ ಪಾತ್ರೆಗೆ ಅಂಟಿಕೊಳ್ಳಿಕ್ಕೆ ಬಿಡಬಾರ್ದು. ನಂತರ ಅರ್ಧ ಟೀ ಚಮಚ ಕಾಳು ಮೆಣಸಿನ ಪುಡಿಯನ್ನು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಒಂದ್ಸಲ ಮಿಶ್ರ ಮಾಡಿಕೊಂಡು ಸಣ್ಣ ಉರಿಯಲ್ಲಿಟ್ಟು ಎರಡು ನಿಮಿಷ ಇದನ್ನು ನಾನು ಬೇಯಿಸ್ಕೊಂಡಿದ್ದೇನೆ. ಕೆಲವೊಂದು ಬಾಳೆಕಾಯಿ ಸ್ವಲ್ಪ ಜಾಸ್ತಿನೂ ಬೇಯಿಸ್ಕೊಳ್ಬೇಕಾಗ್ತಿತ್ತು, ನೀವು ಚೆಕ್ ಮಾಡ್ಕೊಳ್ಳಿ ನೋಡುವಾಗ. ಎರಡು ನಿಮಿಷದ ನಂತರ ಮತ್ತೆ ಒಂದ್ಸಲ ಮಿಶ್ರ ಮಾಡಿಕೊಂಡು ಮೇಲಿಂದ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ದೊಡ್ಡ ಚಮಚ ಆಗುವಷ್ಟು ನಿಂಬೆ ರಸನ ಹಾಕ್ಕೊಳ್ಬೇಕು. ಇಲ್ಲಿ ನಿಮಗೆ ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಬೋದು. ಈ ಬಾಳೆಕಾಯಿ ಪೆಪ್ಪರ್ ಫ್ರೈ ತುಂಬಾ ಬೇಗ ಕಡಿಮೆ ಸಮಯದಲ್ಲಿ ಕಡಿಮೆ ಸಾಮಗ್ರಿಗಳನ್ನು ಬಳಸಿಕೊಂಡು ಮಾಡುವಂಥದ್ದು, ರುಚಿ ಮಾತ್ರ ತುಂಬಾ ಚೆನ್ನಾಗಿರ್ತದೆ. ನಿಂಬೆ ರಸ ಹಾಕಿದ ಮೇಲೆ ನಯವಾಗಿ ಒಂದ್ಸಲ ಇದನ್ನ ಮಿಶ್ರ ಮಾಡ್ಕೊಳ್ಳಿ. ಬಾಳೆಕಾಯಿ ಈಗ ಚೆನ್ನಾಗಿ ಬೆಂದಿರ್ತದೆ, ಪುಡಿ ಆಗಲಿಕ್ಕೆ ಬಿಡಬೇಡಿ. ಇವಾಗ ರುಚಿ ರುಚಿಯಾದ ಬಾಳೆಕಾಯಿ ಪೆಪ್ಪರ್ ಫ್ರೈ ರೆಡಿಯಾಗಿದೆ. ಇದು ಹಾಗೆಯೇ ತಿನ್ನಲಿಕ್ಕೆ ಕೂಡ ತುಂಬಾ ಚೆನ್ನಾಗಿರ್ತದೆ. ಹಾಗೆ ಅನ್ನದ ಜೊತೆಗೆ ಸೈಡ್ ಡಿಶ್ ಆಗಿ ಕೂಡ ಇದನ್ನ ತಿಂದ್ಕೊಳ್ಬೋದು, ತುಂಬಾ ರುಚಿಯಾಗಿರ್ತದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಕೇವಲ ಹತ್ತು ನಿಮಿಷದ ಒಳಗಡೆ ಆರಾಮಾಗಿ ಈ ರೆಸಿಪಿನ ನೀವು ಮಾಡ್ಕೊಳ್ಬಹುದು. ಬಾಳೆಕಾಯಿ ಒಂದು ಇದ್ದರೆ ಇದನ್ನ ಕಟ್ ಮಾಡಿ ಇಟ್ಕೊಂಡ್ರೆ ತುಂಬಾ ಬೇಗ ಮಾಡ್ಕೊಳ್ಬೋದು. ಯಾರಾದರೂ ಗೆಸ್ಟ್ ಬರುವಾಗ ಕೂಡ ದಿಢೀರಾಗಿ ಒಂದು ಸೈಡ್ ಡಿಶನ್ನು ಈ ತರಹ ಟ್ರೈ ಮಾಡ್ಕೊಳ್ಬೋದು. ಹಾಗೆಯೇ ಇಲ್ಲಿ ಮೆಂತೆ ಮತ್ತು ಈರುಳ್ಳಿ ಅದೆಲ್ಲ ನಿಮಗೆ ನಾನು ರುಚಿ ಹೆಚ್ಚಿಸಲಿಕ್ಕೆ ಬೇಕಾಗಿ ಹಾಕಿರುವಂಥದ್ದು. ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಕೇವಲ ಒಗ್ಗರಣೆಗೆ ಇಟ್ಟು ಎಣ್ಣೆ ಅಥವಾ ತುಪ್ಪನ ಹಾಕಿಬಿಟ್ಟು ಬಾಳೆಕಾಯಿನ ಹುರಿದು ಇದಕ್ಕೆ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ಆ ತರಹ ಕೂಡ ಮಾಡ್ಕೊಳ್ಬೋದು. ತುಂಬಾ ರುಚಿಯಾಗಿ ಇರ್ತದೆ. ಇನ್ನೊಂದು ಇಂತಹದ್ದೇ ಒಳ್ಳೆಯ ಒಂದು ರೆಸಿಪಿ ಜೊತೆ ಮತ್ತೆ ಸಿಗೋಣ. ಧನ್ಯವಾದಗಳು.